Davanagere ನಗರದ ಬಾರ್ಲೈನ್ ರಸ್ತೆಯಲ್ಲಿರುವ ಮರ್ಕಜಿ ಮಸ್ಜಿದ್ ಎ ಮುಹಮ್ಮದಿಯ ಮಸೀದಿಯಲ್ಲಿ ಸೆಪ್ಟೆಂಬರ್ 14ರಂದು ಬೆಳಗ್ಗೆ 10 ಗಂಟೆಯಿಂದ ಸಂಜೆ 7 ಗಂಟೆಯವರೆಗೆ ನಮ್ಮೂರ ಮಸೀದಿ ನೋಡೋಣ ಬನ್ನಿ ಮಸೀದಿ ದರ್ಶನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಮಸೀದಿ ಸದಸ್ಯ ಕನ್ನಡ ಶಿಕ್ಷಕರಾದ ಮಹಮ್ಮದ್ ಉಮರ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಸೀದಿಯಲ್ಲಿ ನಡೆಯುವ ಪ್ರಾರ್ಥನೆಗಳು, ಸಭಾವಿಧಾನ, ನಮಾಜ್ ವಿಧಿವಿಧಾನ ಪರಿಚಯವನ್ನ ಜನರಿಗೆ ತಿಳಿಸುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ ಎಂದರು. ಮಾನವೀಯ ಮನೋಭಾವ ಎತ್ತಿ ಹಿಡಿಯುವ ಜೊತೆಗೆ ಪರಸ್ಪರ ಸ್ನೇಹ, ಪ್ರೀತಿ, ಸಹೋದರತೆಯ ಸಂದೇಶ ಸಾರಿ ಏಕತೆಯ ವಾತಾವರಣ ನಿರ್ಮಾಣ ಮಾಡುವ ಉದ್ದೇಶದಿಂದ ನಮ್ಮೂರ ಮಸೀದಿ ನೋಡೋಣ ಬನ್ನಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಮಸೀದಿ ಅಧ್ಯಕ್ಷ ಸೈಯದ್ ಅಹಮದ್, ಮೌಲ್ವಿ ಉಮರ್, ಫಾರೂಕ್ ಮೊಹಮ್ಮದಿ, ಶೇಖ್ ನೂರುಲ್ಲಾ, ಎಂಎ ಅತಾವುಲ್ಲಾ ಸೇರಿದಂತೆ ಇತರರಿದ್ದರು.
ಮಸೀದಿ ವತಿಯಿಂದ ನಮ್ಮೂರ ಮಸೀದಿಯ ನೋಡ ಬನ್ನಿ ಅಂಥೇಳಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಇದು ಇದೇ ದಿನಾಂಕ 14 ಶನಿವಾರದಂದು ಈ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಬೆಳಗ್ಗೆ 10 ಗಂಟೆಯಿಂದ ಸಂಜೆ 7 ಗಂಟೆವರೆಗೂ ಇರುತ್ತೆ. ಅದರಲ್ಲಿ ಸಾರ್ವಜನಿಕರಿಗಾಗಿ ಮಸೀದಿ ಒಳಗಡೆ ದರ್ಶನ, ಹಾಗೆ ಮಸೀದಿಯಲ್ಲಿ ನಡೀತಕ್ಕಂತಹ ಕಾರ್ಯಗಳು, ನಮಾಜಿನ ವಿಧಾನ ಆಗಲಿ, ವಜುವಿನ ವಿಧಾನ ಆಗಲಿ, ಮತ್ತು ಅಲ್ಲಿ ನಡೀತಕ್ಕಂತಹ ಪ್ರಾರ್ಥನಾ ಕಾರ್ಯಗಳಾಗಲಿ, ಅದು ಯಾವ ರೀತಿ ನಡೀತದೆ, ಅಲ್ಲಿ ಏನೇನು ಮಾಡ್ತೇವೆ ಅಂಥೇಳಿ ಆ ಒಂದು ಪರಿಚಯವನ್ನು ಕೊಡಲಿಕ್ಕೆ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಬಹಳಷ್ಟು ಜನರು ಮನಃಶಾಂತಿಗಾಗಿ ಹುಡುಕಾಡ್ತಾ ಇರ್ತಾರೆ, ಶಾಂತಿ ಎಲ್ಲಿ ಸಿಗುತ್ತೆ ಅಂಥೇಳಿ. ಆ ಒಂದು ಶಾಂತಿಯ ಪರಿಚಯವನ್ನು ಕೂಡ ಅಲ್ಲಿ ಕೊಡಲಿಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡಿದ್ದೇವೆ, ಯಾವ ರೀತಿ ನಾವು ಶಾಂತಿ ಪಡಿಬಹುದು ಅಂತೇಳಿ. ಇಲ್ಲಿ ಎಲ್ಲ ಧರ್ಮದವರಿಗೆ ಅವಕಾಶ ಇದೆ, ಬಂದು ದರ್ಶನ ಮಾಡಿ ಮಸೀದಿ ಒಳಗಡೆ ಏನೆಲ್ಲ ನಡೀತದೆ ಕಾರ್ಯಗಳು, ಮಸೀದಿ ಒಳಗೆ ಏನೆಲ್ಲ ಚಟುವಟಿಕೆಗಳು ನಡೀತವೆ, ಪ್ರಾರ್ಥನಾ ವಿಧಾನಗಳು ಹೇಗಿರ್ತವೆ, ಅದರ ಪರಿಚಯ ಕೊಡ್ತೇವೆ. ತಾವೆಲ್ಲರೂ ಕೂಡ ಬಂದು ಈ ಒಂದು ಮಸೀದಿ ದರ್ಶನ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಂತೇಳಿ ನಾವು ಎಲ್ಲರಿಗೂ ಕೂಡ ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ಕೊಳ್ತೇವೆ.